ರಸ್ತೆಯಲ್ಲಿ ಬಿದ್ದಿರುವ ಈ ವಸ್ತುಗಳನ್ನ ಅಪ್ಪಿ ತಪ್ಪಿಯೂ ದಾಟಬೇಡಿ ಹಾಗೂ ಮುಟ್ಟಬೇಡಿ. ಅಪ್ಪಿ ತಪ್ಪಿಯೂ ಮುಟ್ಟಿದ್ರೆ ಅಥವಾ ದಾಟಿದ್ರೆ ಈ ಸಮಸ್ಯೆ ಕಾಡುತ್ತೆ. ಹೌದು, ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಕೆಲವೊಂದು ವಸ್ತುಗಳು ಆಕರ್ಷಕವಾಗಿ ಕಾಣ್ತವೆ. ಆದರೆ ಅವುಗಳನ್ನ ಕೈಯಿಂದ ಮುಟ್ಟಬಾರದು ಅಥವಾ ದಾಟಬಾರದು ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇಂತಹ ವಸ್ತುಗಳನ್ನ ನಾವು ಮುಟ್ಟೋದ್ರಿಂದ ಅದು ನಮಗೆ ಹಾನಿಯನ್ನ ಉಂಟು ಮಾಡುತ್ತೆ ಹಾಗೂ ನಾವು ಮಾಡುವಂತಹ ಕೆಲಸಗಳು ಅಪೂರ್ಣವಾಗ್ತವೆ, ಜೊತೆಗೆ ಜೀವನಕ್ಕೆ ಅಮಂಗಳಕಾರಿಯಾಗ್ತವೆ. ಇವುಗಳು ಮಾಟ ಮಂತ್ರದೊಂದಿಗೆ ಸಂಬಂಧವನ್ನ ಹೊಂದಿರ್ತವೆ. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿ ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗಬಹುದು. ಈ ವಸ್ತುಗಳು ರಸ್ತೆಯಲ್ಲಿ ಬಿದ್ದಿದ್ರೆ ಅವುಗಳಿಂದ ದೂರ ಹೋಗಬೇಕೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ವಸ್ತುಗಳನ್ನ ನೀವು ಸ್ಪರ್ಶಿಸೋದ್ರಿಂದ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಕಂಪನ ಹೆಚ್ಚಾಗ್ತದೆ. ನಕಾರಾತ್ಮಕ ಶಕ್ತಿಗಳ ಸಂಪರ್ಕವು ನಿಮ್ಮ ಜ್ಞಾನ ಮತ್ತು ಬುದ್ಧಿಯನ್ನ ನಾಶ ಮಾಡ್ತದೆ. ರಸ್ತೆಯಲ್ಲಿ ನೀವು ಈ ವಸ್ತುವನ್ನ ನೋಡಿದ್ರೆ ತಕ್ಷಣವೇ ಅದರಿಂದ ದೂರವಿರಲು ಪ್ರಯತ್ನಿಸೋದು ಉತ್ತಮ. ಹೌದು, ಯಾವ ವಸ್ತುಗಳನ್ನ ನೋಡಬಾರದು ಮತ್ತು ಮುಟ್ಟಬಾರದು ಅಂತ ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಸನಾತನ ಧರ್ಮದ ಮೇಲೆ ನಂಬಿಕೆ ಇದ್ರೆ ಈಗಲೇ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಮೊದಲನೆಯದಾಗಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ. ನಾವು ರಸ್ತೆಯ ಮೇಲೆ ನಡೆದುಕೊಂಡು ಹೋಗುವಾಗ ಸಾಕಷ್ಟು ಬಾರಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳು ಬಿದ್ದಿರೋದನ್ನ ನೋಡಿರ್ತೇವೆ. ರಸ್ತೆಯಲ್ಲಿ ಬಿದ್ದಿರುವ ಈ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯ ಮೇಲೆ ತಪ್ಪಿಯೂ ಕಾಲಿಡಬಾರದು ಅಥವಾ ಅವುಗಳ ಮೇಲೆ ಬೀಳಬಾರದು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ವಸ್ತುಗಳ ಮೇಲೆ ನೀವು ನಿಮ್ಮ ಕಾಲುಗಳನ್ನು ಇಡೋದ್ರಿಂದ ಅದರಲ್ಲಿನ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಪ್ರಾರಂಭಿಸ್ತವೆ. ಇದು ನಿಮ್ಮ ಜೀವನದಲ್ಲಿ ಉಂಟಾಗುವ ಪ್ರಗತಿಯ ಮಾರ್ಗವನ್ನ ನಾಶ ಮಾಡ್ತದೆ. ನೀವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲೂ ಸಮಸ್ಯೆಗಳನ್ನ ಸೃಷ್ಟಿಸ್ತದೆ. ಒಂದು ವೇಳೆ ನೀವು ರಸ್ತೆಯ ಮೇಲೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನ ನೋಡಿದ ತಕ್ಷಣ ಅದರಿಂದ ದೂರ ಇರಿ. ಎರಡನೆಯದಾಗಿ ಸತ್ತ ಪ್ರಾಣಿಗಳು ಮತ್ತು ಮೂಳೆಗಳು. ರಸ್ತೆಯಲ್ಲಿ ನೀವು ಸತ್ತು ಹೋದ ಪ್ರಾಣಿಗಳನ್ನ ನೋಡಿದ್ರೆ ತಕ್ಷಣವೇ ನೀವು ನಡೆದುಕೊಂಡು ಹೋಗ್ತಿರುವ ದಿಕ್ಕನ್ನ ಬದಲಾಯಿಸಿಕೊಳ್ಬೇಕು ಎನ್ನುತ್ತದೆ ಶಾಸ್ತ್ರ. ಆದರೆ ಅಪ್ಪಿತಪ್ಪಿಯೂ ನೀವು ಸತ್ತ ಪ್ರಾಣಿಯನ್ನ ದಾಟ್ಕೊಂಡು ಹೋಗಬಾರ್ದು ಅಥವಾ ಅವುಗಳ ಮೇಲೆ ನಿಮ್ಮ ವಾಹನವನ್ನ ಓಡಿಸ್ಕೊಂಡು ಹೋಗಬಾರ್ದು. ಹೌದು, ಹಲವು ಬಾರಿ ರಸ್ತೆಯ ಮಾರ್ಗದಲ್ಲಿ ವಾಹನಗಳಿಗೆ ಸಿಕ್ಕಿ ಸಾಕಷ್ಟು ಪ್ರಾಣಿಗಳು ಸಾಯ್ತವೆ. ಅವುಗಳ ಜೀವವಿಲ್ಲದ ದೇಹಗಳು ರಸ್ತೆಯ ಮೇಲೆ ಬಿದ್ದಿರ್ತವೆ. ಪ್ರಾಣಿ ಪಕ್ಷಿಗಳ ಇಂತಹ ಸತ್ತ ದೇಹವನ್ನ ನೋಡಿಯೂ ನೀವು ಅವುಗಳನ್ನ ದಾಟಿ ಹೋಗಬಾರ್ದು ಎಂಬುದನ್ನ ಗಮನದಲ್ಲಿಟ್ಕೊಳ್ಳಿ. ಮೂರನೆಯದಾಗಿ ಕೂದಲು. ನಿಂಬೆ ಮತ್ತು ಮೆಣಸಿನಕಾಯಿಯ ಹೊರತಾಗಿ ನೀವು ರಸ್ತೆಯ ಮೇಲೆ ಕೂದಲಿನ ಗಂಟುಗಳನ್ನು ಸಹ ನೋಡಬಾರದು. ಕೂದಲನ್ನ ಅಶುದ್ಧವೆಂದು ಪರಿಗಣಿಸಲಾಗ್ತದೆ ಮತ್ತು ರಾಹುವಿನ ಪ್ರಭಾವವನ್ನ ಹೆಚ್ಚಿಸ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಆದ್ದರಿಂದ ರಸ್ತೆಯ ಮೇಲೆ ಬಿದ್ದಿರುವ ಕೂದಲನ್ನ ಎಂದಿಗೂ ದಾಟಬಾರದು ಅಥವಾ ಮುಟ್ಟಬಾರದು. ಈ ರೀತಿಯಾದ ರಸ್ತೆಯಲ್ಲಿ ಬಿದ್ದಿರುವ ಕೂದಲಿನಿಂದ ದೂರವಿರಬೇಕು. ಇಲ್ಲದಿದ್ರೆ ನೀವು ರಾಹುವಿನ ಅಶುಭ ಕೋಪವನ್ನ ಮತ್ತು ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನ ಎದುರಿಸಬೇಕಾಗ್ತದೆ. ಹೌದು, ನೀವು ರಸ್ತೆಯ ಮೇಲೆ ಹೋಗುವಾಗ ನಾವು ತಿಳಿಸಿದ ವಸ್ತುಗಳನ್ನ ನೋಡಿಯೂ ಅವುಗಳನ್ನ ದಾಟ್ಕೊಂಡು ಹೋಗೋದ್ರಿಂದ ಅಥವಾ ಕೈಗಳಿಂದ ಸ್ಪರ್ಶಿಸೋದ್ರಿಂದ ಜೀವನದಲ್ಲಿ ಅನೇಕ ರೀತಿಯಾದ ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ.
ಇಂತಹ ವಸ್ತುಗಳನ್ನು ನೀವು ಕಂಡಾಗ ಅದರಿಂದ ದೂರ ಹೋಗಿ ಅಥವಾ ನೀವು ನಡೆದುಕೊಂಡು ಹೋಗುವ ಮಾರ್ಗವನ್ನ ಬದಲಾಯಿಸಿಕೊಳ್ಳೋದು ಉತ್ತಮ. ಹಾಗಾಗಿ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.